Hello friends, welcome to Vindhya Acharya's kitchen. Friends, ನಾನಿವತ್ತು ಹಲಸಿನ ಹಣ್ಣಿನ ಬೀಜದಿಂದ ಮತ್ತು ಮೆಂತ್ಯ ಸೊಪ್ಪನ್ನು ಉಪಯೋಗಿಸಿಕೊಂಡು ಒಂದು ಸೂಪರಾದ ಪಲ್ಯವನ್ನು ಮಾಡ್ತಾ ಇದ್ದೇನೆ. ತುಂಬ ಟೇಸ್ಟಿಯಾಗಿರ್ತದೆ ಮತ್ತು ಮೆಂತ್ಯ ಸೊಪ್ಪು ಹಾಕಿದರೂ ತುಂಬ ಸ್ವಲ್ಪ ಕೂಡ ಕಹಿ ಇರುವುದಿಲ್ಲ, ತುಂಬ ಟೇಸ್ಟಿಯಾಗಿರ್ತದೆ. ನೀವು ಒಂದ್ಸಲ ಟ್ರೈ ಮಾಡಿ. ಇದು ಹೇಗೆ ಮಾಡೋದಂತ ನೋಡುವ. ಅದಕ್ಕಿಂತ ಮೊದಲು ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಅಥವಾ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ನಾನು ಹಲಸಿನ ಹಣ್ಣಿನ ಬೀಜವನ್ನು ತಗೊಂಡಿದ್ದೇನೆ ಮತ್ತು ಇಷ್ಟು ಮೆಂತ್ಯ ಸೊಪ್ಪನ್ನು ತಗೊಂಡಿದ್ದೇನೆ. ಈಗ ಮೆಂತ್ಯ ಸೊಪ್ಪನ್ನೆಲ್ಲ ಚೆನ್ನಾಗಿ ತೊಳೆದು ಸಣ್ಣಗೆ ಕಟ್ ಮಾಡಿಕೊಳ್ತೇನೆ. ಮತ್ತು ಇಲ್ಲಿ ಹಲಸಿನ ಬೀಜ ಉಂಟಲ್ಲ, ಇದು ಚೆನ್ನಾಗಿ ತೊಳ್ಕೊಂಡಿದ್ದೇನೆ. ತೊಳೆದಾದ್ಮೇಲೆ ಇದನ್ನು ಕಟ್ ಮಾಡ್ಕೊಳ್ಳಿಕ್ಕೆ ನೋಡಿ, ಫಸ್ಟ್ ಒಂದು ಕಲ್ಲಿಂದ ಈ ಥರ ಗುದ್ದುಕೊಳ್ತಿದ್ದೇನೆ. ಗುದ್ದುಕೊಂಡ ಮೇಲೆ ಅದರದ್ದು ಸಿಪ್ಪೆ ಅದೇ ತನ್ನ ಅದೇ ಬಿಟ್ಕೊಳ್ತದೆ. ಮತ್ತು ಕೈಯಿಂದ ಇದನ್ನು ನಾವು ನೀರುಳ್ಳಿ ಸಿಪ್ಪೆ ಎಲ್ಲ ತೆಗಿತೇವಲ್ಲ, ಆ ಥರ ತೆಗೆದ್ರೆ ಆಯಿತು. ಆಮೇಲೆ ಇದನ್ನು ನಾನು ಉದ್ದುದ್ದಕ್ಕೆ ಕಟ್ ಮಾಡ್ಕೊಳ್ತಾ ಇದ್ದೇನೆ. ದಪ್ಪ ದೊಡ್ಡ ದೊಡ್ಡ ಕಟ್ ಮಾಡಿದರೆ ಸೊಪ್ಪಿನೊಟ್ಟಿಗೆ ಒಂದೇ ಸಲ ಬೇಯುವುದಿಲ್ಲ, ಸಪ್ರೇಟಾಗಿ ಬೇಯಿಸಬೇಕು. ಅದಕ್ಕೆ ಸ ಈ ಥರ ಉದ್ದ ಉದ್ದ ಕಟ್ ಮಾಡ್ಕೊಳ್ತಾ ಇದ್ದೇನೆ, ಸಪುರ ಸಪುರ ಉದ್ದ ಉದ್ದ ಈ ಥರ ಮಾಡಿಕೊಂಡ್ರೆ ಅದು ನೀವು ಎಕ್ಸ್ಟ್ರಾ ಬೇಯಿಸಬೇಕಂತ ಇಲ್ಲ, ಸೊಪ್ಪು ಬೇಯುವ ಟೈಮ್ಗೆ ಇದು ಬೇಯ್ತದೆ. ಮತ್ತು ಸೊಪ್ಪು ಸೊಪ್ಪೊಟ್ಟಿಗೆ ಇದು ಬೇಯುವಾಗ ಒಳ್ಳೆ ಫ್ಲೇವರು ಇದಕ್ಕೆ ಬರ್ತದೆ. ಅದಕ್ಕೋಸ್ಕರ ನೋಡಿ ಈ ಥರ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೇನೆ. ಇಲ್ಲಿ ನೋಡಿ, ನಾನು ಮೆಂತ್ಯ ಸೊಪ್ಪನ್ನು ಸಹ ಹಾಗೆ ಸಣ್ಣ ಸಣ್ಣ ಸಣ್ಣಗೆ ಹೆಚ್ಚಿಕೊಂಡಿದ್ದೇನೆ. ನಾನಿಲ್ಲಿ ತುಂಬ ಸಣ್ಣಗೆ ಹೆಚ್ಚಿಕೊಂಡಿದ್ದೇನೆ. ಇಲ್ಲಿ ನಾನು ಒಂದು ಬಾಣಲೆಯನ್ನು ಇಟ್ಕೊಂಡಿದ್ದೇನೆ. ಅದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೆ ಬೇಕಾದರೆ ತೆಂಗಿನ ಎಣ್ಣೆ ಆದರೆ ತೆಂಗಿನ ಎಣ್ಣೆ ಅಥವಾ ರಿಫೈನ್ಡ್ ಆಯಿಲ್ ಯಾವ್ದು ಬೇಕಾದರೂ ಹಾಕ್ಕೊಳ್ಬೋದು. ಇದಕ್ಕೆ ನಾನೀಗ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆಯನ್ನು ಸಾಸಿವೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಸಾಸಿವೆ ಸ್ವಲ್ಪ ಬಿಸಿಯಾಗಿ ಪಟಪಟ ಆಗ್ಲಿಕ್ಕೆ ಸ್ಟಾರ್ಟ್ ಆಗುವಾಗ ನಾನು ಇದಕ್ಕೆ ಉದ್ದಿನ ಬೇಳೆಯನ್ನು ಹಾಕ್ಕೊಂಡಿದ್ದೇನೆ ಅರ್ಧ ಸ್ಪೂನು, ಮತ್ತು ಒಂದು ಸ್ಪೂನ್ನಷ್ಟು ಕಡಲೆಬೇಳೆಯನ್ನು ಹಾಕ್ಕೊಂಡಿದ್ದೇನೆ. ಈಗ ಕಡಲೆಬೇಳೆ ಎಲ್ಲ ಹಾಕೊಂಡ್ಮೇಲೆ ಇದು ಸ್ವಲ್ಪ ಕೆಂಪಗಾಗುವವರೆಗೆ ನಾವು ಹುರ್ಕೊಳ್ಬೇಕು. ಆ ಕಡಲೆಬೇಳೆ ಎಲ್ಲ ಉಂಟಲ್ಲ, ಅದು ಸ್ವಲ್ಪ ಕ್ರಿಸ್ಪಿ ಆಗಬೇಕಂದ್ರೆ ಸ್ವಲ್ಪ ಕೆಂಪಗಾಗುವವರೆಗೆ ನಾವು ಇದನ್ನು ಹುರ್ಕೊಳ್ಬೇಕು. ಈಗ ನೋಡಿ ರೆಡಿಯಾಗಿದೆ. ಇಷ್ಟಾದರೆ ಸಾಕು. ಸಾಸಿವೆನೂ ಪಟ ಪಟ ಅನಿ ಆಗಿದೆ, ಮತ್ತು ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಕಲರು ಸ್ವಲ್ಪ ಚೇಂಜ್ ಆಗಿದೆ. ಈ ಸ್ಟೇಜಲ್ಲಿ ನಾನು ಇದಕ್ಕೆ ಒಂದು ಐದರಿಂದ ಆರು ಬೆಳ್ಳುಳ್ಳಿಯನ್ನು, ಜಜ್ಜಿಟ್ಟುಕೊಂಡ ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಇಲ್ಲಿ ನಾನು ಬೆಳ್ಳುಳ್ಳಿಯನ್ನು ಸಿಪ್ಪೆ ತೆಗೆದು ಜಜ್ಜಿಕೊಂಡಿದ್ದೇನೆ ಕಲ್ಲಲ್ಲಿ, ಅದನ್ನು ಹಾಕ್ಕೊಳ್ತಾ ಇದ್ದೇನೆ. ಬೆಳ್ಳುಳ್ಳಿಯನ್ನು ಹಾಕೊಂಡ್ಮೇಲೆ ಅದನ್ನು ಸ್ವಲ್ಪ ಹುರ್ಕೊಳ್ಬೇಕು. ಬೆಳ್ಳುಳ್ಳಿ ಕಲರ್ ಸ್ವಲ್ಪ ಚೇಂಜ್ ಆಗಬೇಕು, ಅಷ್ಟರವರೆಗೆ ನಾವು ಇದನ್ನು ಹುರ್ಕೊಳ್ಬೇಕು. ಆಮೇಲೆ ಇದಕ್ಕೆ ಸಣ್ಣಗೆ ಹೆಚ್ಚಿಕೊಂಡ ಒಂದು ನೀರುಳ್ಳಿಯನ್ನು ಹಾಕ್ಕೊಂಡಿದ್ದೇನೆ. ಒಂದು ಇಡೀ ನೀರುಳ್ಳಿ ಹಾಕ್ಕೊಳ್ಬೇಕಾಗ್ತದೆ. ನೀರುಳ್ಳಿ ಹಾಕೊಂಡ್ಮೇಲೆ ಇದನ್ನು ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಇದು ತುಂಬ ಕಲರ್ ಚೇಂಜ್ ಆಗಬೇಕಂತ ಇಲ್ಲ, ಸ್ವಲ್ಪ ಒಂದು ಟ್ರಾನ್ಸ್ಪರೆಂಟ್ ಆದರೆ ಸಾಕು. ಅಂದರೆ ಸ್ವಲ್ಪ ಪಿಂಕ್ ಕಲರ್ ಆಗ್ತದಲ್ಲ, ಅಷ್ಟು ಆದರೆ ಸಾಕು. ಇದಕ್ಕೊಂದು ಏಳರಿಂದ ಎಂಟು ಕರಿಬೇವಿನ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಕರಿಬೇವಿನ ಸೊಪ್ಪಿನ ಎಲೆಯನ್ನು ಹಾಕ್ಕೊಳ್ತಾ ಇದ್ದೇನೆ.
ಇದನ್ನು ಹಾಕ್ಕೊಂಡ್ಮೇಲೆ ಇದನ್ನು ಸ್ವಲ್ಪ ಈ ಥರ ಕೈ ಆಡಿಸ್ಕೊಳ್ಬೇಕು. ಇಷ್ಟ ಆದರೆ ಸಾಕು, ತುಂಬ ಇದು ಕಲರ್ ಚೇಂಜ್ ಆಗಬೇಕಂತಿಲ್ಲ, ಸ್ವಲ್ಪ ಪಿಂಕ್ ಕಲರ್ಗೆ ತಿರುಗಿದರೆ ಸಾಕು. ಈಗ ಇದಕ್ಕೆ ನಾನು ಒಂದು ಸಣ್ಣಗೆ ಹೆಚ್ಚಿದ ಟೊಮೆಟೊವನ್ನು ಹಾಕ್ಕೊಳ್ತಾ ಇದ್ದೇನೆ. ಟೊಮೆಟೊ ಹಾಕೊಂಡ್ಮೇಲೆ ಸಹ ಹಾಗೆ ತುಂಬ ಸಾಫ್ಟ್ ಆಗಬೇಕಂತ ಇಲ್ಲ, ಸ್ವಲ್ಪ ಟೊಮೆಟೊ ಬೇಯು ಬೆಂದರೆ ಸಾಕು. ಈಗ ಇದನ್ನು ಚೆನ್ನಾಗಿ ಈ ಥರ ಕೈ ಆಡಿಸ್ಕೊಳ್ತಾ ಇದ್ದೇನೆ. ಈಗ ನೋಡಿ, ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗಿದೆ, ತುಂಬ ಫುಲ್ ಬೇಯಲಿಲ್ಲ, ಒಂದು ಸ್ವಲ್ಪ ಸಾಫ್ಟ್ ಆಗಿದೆ. ಇಷ್ಟಾದರೆ ಸಾಕು. ಈಗ ಇದಕ್ಕೆ ನಾನು ಸಣ್ಣಗೆ ಹೆಚ್ಚಿಟ್ಟುಕೊಂಡ ಮೆಂತ್ಯ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ನೋಡಿ, ನಾನಿಲ್ಲಿ ಟೊಮೆಟೊವನ್ನು ಫುಲ್ ಬೇಯಿಸ್ಕೊಳ್ಳಿಲ್ಲಲ್ಲ, ಅಂದರೆ ಮೆಂತ್ಯ ಸೊಪ್ಪು ಬೇಯುವಾಗ ಟೊಮೆಟೊ ನೀರು ಬಿಟ್ಟು ಟೊಮೆಟೊದು ನೀರು ಮತ್ತು ಮೆಂತ್ಯ ಸೊಪ್ಪಿದು ನೀರು ಎರಡು ಒಟ್ಟಿಗೆ ನೀರು ಬಿಟ್ಕೊಳ್ತದೆ. ಅದರಲ್ಲೇ ಇದು ಬೇಯ ಸ್ವಲ್ಪ ಹೊತ್ತು ಬೇಯಬೇಕು. ಈಗ ಇದನ್ನು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ ಇದನ್ನೆಲ್ಲ. ಆ ಟೊಮೆಟೊದೊಟ್ಟಿಗೆಲ್ಲ ಕರೆಕ್ಟಾಗಿ ಇದು ಟೊಮೆಟೊ ನೀರುಳ್ಳಿ ಒಟ್ಟಿಗೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಈಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೊಂದು ಸ್ವಲ್ಪ ಬೆಲ್ಲ ಹಾಕ್ಕೊಳ್ತಾ ಇದ್ದೇನೆ. ಬೆಲ್ಲ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರ್ತದೆ, ಸಿಹಿ ಅಂತ ಏನೂ ಅನಿಸೋದಿಲ್ಲ, ಅದ್ರ ಬದಲು ಟೇಸ್ಟ್ ಬ್ಯಾಲೆನ್ಸ್ ಆಗಿರ್ತದೆ. ಅಂದರೆ ನಾವಿಲ್ಲಿ ಹಾಕೋ ಉಪ್ಪು ಮತ್ತು ಆ ಮೆಂತ್ಯ ಸೊಪ್ಪಿದ ಕಹಿ ಎಲ್ಲ ಕಡಿಮೆ ಆಗ್ತದೆ. ಮೆಂತ್ಯ ಸೊಪ್ಪಿದ ಕಹಿ ಕಡಿಮೆ ಆಗ್ತದೆ, ಉಪ್ಪು ಮತ್ತು ಟೊಮೆಟೊದ ಹುಳಿ ಎಲ್ಲ ಬ್ಯಾಲೆನ್ಸ್ ಆಗ್ತದೆ. ಅದಕ್ಕೋಸ್ಕರ ನಾವು ಸ್ವಲ್ಪ ಬೆಲ್ಲವನ್ನು ಹಾಕ್ಕೊಳ್ಬೇಕು. ಈಗ ನಾನು ಸಣ್ಣಗೆ ಹೆಚ್ಚಿಟ್ಕೊಂಡ ಹಲಸಿನ ಹಣ್ಣಿನ ಬೀಜವನ್ನು ಹಾಕ್ಕೊಳ್ತಾ ಇದ್ದೇನೆ. ಹಲಸಿನ ಹಣ್ಣಿನ ಬೀಜವನ್ನು ಹಾಕ್ಕೊಂಡ್ಮೇಲೆ ಇನ್ನೊಮ್ಮೆ ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಥರ ಕರೆಕ್ಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಇದಕ್ಕೆ ನೀರು ಹಾಕದೆ ಹಾಗೆ ನಾವು ಲೋ ಫ್ಲೇಮಲ್ಲಿ ಸ್ವಲ್ಪ ಹೊತ್ತು ಬೇಯಲಿಕ್ಕೆ ಬಿಡಬೇಕು. ನೀರು ಹಾಕಲಿಕ್ಕಿಲ್ಲ, ಅಂದರೆ ಮೆಂತ್ಯ ಸೊಪ್ಪೆ ನೀರು ಬಿಡ್ತದೆ, ಅದಕ್ಕೋಸ್ಕರ ಆ ಮೆಂತ್ಯ ಸೊಪ್ಪು ಬಿಟ್ಟ ನೀರಲ್ಲೇ ಇದು ಬೇಯಬೇಕು. ಅಷ್ಟುವರೆಗೆ ನಾವು ಇಡಬೇಕು, ಅಂದರೆ ಅದು ಡ್ರೈ ಆಗುವವರೆಗೆ ನಾವು ಬೇಯಿಸ್ಕೊಳ್ಬೇಕು. ಮತ್ತು ಇದಕ್ಕೀಗ ನಾನಿಲ್ಲಿ ಈಗ ಇನ್ನೊಂದು ಬಾಣಲೆಯಲ್ಲಿ ನಾನು ಮೂರು ಉದ್ದ ಮೆಣಸು ಮತ್ತು ಮೂರು ಗಿಡ್ಡ ಮೆಣಸನ್ನು ತಗೊಂಡಿದ್ದೇನೆ. ಅಂದರೆ ಖಾರ ಇಲ್ಲದ ಮೆಣಸು ಮತ್ತು ಖಾರ ಇರುವ ಮೆಣಸನ್ನು ಮೂರು ಮೂರು ತಗೊಂಡು ಚೆನ್ನಾಗಿ ತೆಂಗಿನ ಎಣ್ಣೆ ಹಾಕ್ಕೊಂಡು ಒಂದು ಟೇಬಲ್ ಸ್ಪೂನ್ ಕೊಕೊನೆಟ್ ಆಯಿಲ್ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಹುರ್ಕೊಳ್ತಾ ಇದ್ದೇನೆ. ಇದು ಸ್ವಲ್ಪ ಕೆಂಪಗೆ ಹುರ್ಕೊಳ್ಬೇಕು. ಇದು ಹುರ್ಕೊಂಡಾದಮೇಲೆ ನೋಡಿ ಈ ಥರ ಚೆನ್ನಾಗಿ ಇದನ್ನು ಹುರ್ಕೊಳ್ಬೇಕು.
ಈಗ ಇದು ರೆಡಿಯಾಗಿದೆ. ಈಗ ಹುರ್ಕೊಂಡಾದಮೇಲೆ ಇದನ್ನೊಂದು ಪ್ಲೇಟಿಗೆ ತೆಗೆದುಕೊಳ್ತಾ ಇದ್ದೇನೆ. ಈಗ ಇದೇ ಬಾಣಲೆಗೆ ಮತ್ತೆ ಒಂದು ಅರ್ಧ ಸ್ಪೂನ್ನಷ್ಟು ತೆಂಗಿನ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೇನೆ, ಕೊಕೊನಟ್ ಆಯಿಲನ್ನು ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೆ ನಾನು ಒಂದು ಐದರಿಂದ ಆರು ಮೆಂತೆ ಕಾಳನ್ನು ಹಾಕ್ಕೊಳ್ತಾ ಇದ್ದೇನೆ. ಇದು ನಾವು ಮೆಂತೆ ಸೊಪ್ಪಿನ ಪಲ್ಯ ಮಾಡ್ತಿರೋದ್ರಿಂದ ಜಾಸ್ತಿ ಮೆಂತೆ ಬೇಡ, ಒಂದು ಐದರಿಂದ ಆರು ಕಾಳು ಮೆಂತೆಯನ್ನು ಹಾಕ್ಕೊಂಡಿದ್ದೇನೆ. ಮೆಂತೆ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಇದಕ್ಕೆ ನಾನು ಒಂದೂವರೆ ಸ್ಪೂನ್ನಷ್ಟು ಕೊತ್ತಂಬರಿ ಬೀಜವನ್ನು ಹಾಕ್ಕೊಂಡಿದ್ದೇನೆ. ಇದು ಸಹ ಹಾಗೆ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಒಳ್ಳೆ ಪರಿಮಳ ಬರಲಿಕ್ಕೆ ಸ್ಟಾರ್ಟ್ ಆಗಬೇಕು, ಘಮ ಘಮ ಅನ್ನಿಸ್ಬೇಕು, ಅಷ್ಟುವರೆಗೆ ನಾವು ಹುರ್ಕೊಳ್ಬೇಕು. ಆಮೇಲೆ ಅರ್ಧ ಸ್ಪೂನ್ನಷ್ಟು ಜೀರಿಗೆಯನ್ನು ಹಾಕ್ಕೊಂಡಿದ್ದೇನೆ. ಜೀರಿಗೆ ಹಾಕ್ಕೊಂಡು ಸ್ವಲ್ಪ ಹುರ್ಕೊಂಡ್ರೆ ಸಾಕು, ತುಂಬ ಹುರ್ಕೊಳ್ಬೇಕಂತ ಇಲ್ಲ. ಈಗ ನಾನು ಗ್ಯಾಸ್ ಆಫ್ ಮಾಡಿ ಅದನ್ನು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಟ್ಟಿದ್ದೇನೆ. ಈಗ ಅದು ತಣ್ಣಗಾದ ಮೇಲೆ ಈ ಮೆಣಸು, ಕೊತ್ತಂಬರಿ, ಜೀರಿಗೆ, ಮೆಂತೆ ಇಷ್ಟನ್ನು ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೇನೆ. ಈಗ ಇದಕ್ಕೆ ಒಂದು ಅರ್ಧ ಸ್ಪೂನ್ನಷ್ಟು ಹಳದಿ ಪೌಡ್ರನ್ನು ಹಾಕ್ಕೊಂಡು ನೈಸಾಗಿ ರುಬ್ಬಿಕೊಂಡಿದ್ದೇನೆ. ಅಂದರೆ ತುಂಬ ನೈಸಾಗಿ ರುಬ್ಕೊಳ್ಳಿಲ್ಲ, ಸ್ವಲ್ಪ ತರಿತರಿಯಾಗಿ ರುಬ್ಬಿಕೊಂಡಿದ್ದೇನೆ. ಈಗ ಅದೇ ಬಾಣಲಿಗೆ ಒಂದು ಸ್ಪೂನ್ನಷ್ಟು ಮತ್ತೆ ಎಣ್ಣೆಯನ್ನು ಹಾಕ್ಕೊಂಡು ಅದಕ್ಕೆ ಎರಡು ಕಪ್ನಷ್ಟು ತೆಂಗಿನ ತುರಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ತೆಂಗಿನ ತುರಿ ಹಾಕ್ಕೊಂಡ್ಮೇಲೆ ಒಂದು ವೇಳೆ ನೀವು ತೆಂಗಿನಕಾಯಿ ತುರಿಲು ತುರಿಯುವುದಿಲ್ಲ, ಕಟ್ ಮಾಡೋದು ಅಂತ ಹೇಳಿದ್ರೆ ಮಿಕ್ಸಿಗೆ ಹಾಕ್ಕೊಳ್ಬೋದು. ಬೇಕಾದರೆ ಮೆಣಸು, ಕೊತ್ತಂಬರಿ, ಜೀರಿಗೆ ಎಲ್ಲ ಹುರ್ಕೊಳ್ತೇವಲ್ಲ, ಮಿಕ್ಸಿ ಮಾಡ್ಕೊಳ್ತೇವಲ್ಲ, ಆ ಟೈಮಲ್ಲೇ ತೆಂಗಿನಕಾಯನ್ನು ಹಾಕ್ಕೊಂಡು ಸ್ವಲ್ಪ ಗ್ರೈಂಡ್ ಮಾಡ್ಕೊಳ್ಬೋದು. ನಾನಿಲ್ಲಿ ತೆಂಗಿನಕಾಯನ್ನು ತುರಿದು ತಗೊಂಡಿದ್ದೇನೆ. ಅದಕ್ಕೆ ಈಗ ನಾನು ಪೌಡರ್ ಮಾಡಿಟ್ಕೊಂಡ ಮೆಣಸು, ಕೊತ್ತಂಬರಿ, ಜೀರಿಗೆ, ಮೆಂತೆ, ಹಳದಿ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೇನೆ. ಈಗ ಇದನ್ನು ಚೆನ್ನಾಗಿ ನಾವು ಹುರ್ಕೊಳ್ಬೇಕು. ತೆಂಗಿನಕಾಯಿ ಹುರ್ದು ತೆಂಗಿನಕಾಯಿ ಮತ್ತು ನಮ್ಮ ಪೌಡರ್ ಉಂಟಲ್ಲ, ಮಸಾಲೆ ಪೌಡ್ರೆಲ್ಲ ಒಳ್ಳೆ ಪರಿಮಳ ಬರ್ತದೆ ಹುರ್ಕೊಳ್ತಾ ಹುರ್ಕೊಳ್ತಾ. ನೋಡಿ, ಕರೆಕ್ಟಾಗಿ ಬ್ಲೆಂಡ್ ಆಗಿದೆ. ನೋಡಿ, ಈ ಥರ ಉದುರು ಉದುರಾಗಿ ಆಗಿದೆ. ಎಣ್ಣೆಯನ್ನೆಲ್ಲ ಎಳ್ಕೊಂಡು ಸ್ವಲ್ಪ ಉದುರು ಉದುರಾದಾಗೆ ಆಗಿದೆ, ಅಂದರೆ ಸ್ವಲ್ಪ ಡ್ರೈ ಆಗಿ ಆಗಿದೆ. ಈ ಸ್ಟೇಜಲ್ಲಿ ನಾನು ಇದನ್ನು ಗ್ಯಾಸ್ ಆಫ್ ಮಾಡಿ ತೆಗೆದಿಟ್ಕೊಳ್ತೇನೆ. ಇಲ್ಲಿ ನಾವು ಮೆಂತ್ಯ ಸೊಪ್ಪು ಮತ್ತು ಹಲಸಿನ ಬೀಜ ಬೀಜ ನೋಡುವ. ನೋಡಿ, ಇದು ಕರೆಕ್ಟಾಗಿ ಡ್ರೈ ಆಗಿದೆ. ನೋಡಿ, ಈ ಥರ ಇಷ್ಟು ಡ್ರೈ ಆಗಲೇಬೇಕಿದು, ಇಲ್ಲಾಂದರೆ ಅದು ಕಹಿ ಅನ್ನಿಸ್ತದೆ ಸ್ವಲ್ಪ. ಈ ಥರ ಕರೆಕ್ಟಾಗಿ ಡ್ರೈ ಆದಮೇಲೆ ನಾನು ರೆಡಿ ಮಾಡಿಟ್ಕೊಂಡ ತೆಂಗಿನಕಾಯಿದು ಮಿಶ್ರಣ ಉಂಟಲ್ಲ, ಅದನ್ನು ಇದಕ್ಕೆ ಹಾಕ್ಕೊಳ್ಬೇಕು. ತೆಂಗಿನಕಾಯನ್ನು ನಾವು ಹುರಿದಿಟ್ಕೊಂಡಿದ್ದೇವೆಲ್ಲ, ಅದನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ನೋಡಿ, ಕರೆಕ್ಟಾಗಿ ಡ್ರೈ ಆಗಿ ನಾನು ಹುರಿದಿಟ್ಕೊಂಡಿದ್ದೇನೆ, ಅದನ್ನು ಇದಕ್ಕೆ ಈಗ ಹಾಕ್ಕೊಂಡು ಇದಕ್ಕೆಲ್ಲ ಚೆನ್ನಾಗಿ ಮಿಕ್ಸ್ ಆಗುವಾಗೆ ನಾನು ಮಿಕ್ಸ್ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ.
ಮೆಂತ್ಯ ಸೊಪ್ಪು ಮತ್ತು ಹಲಸಿನ ಬೀಜಕ್ಕೆ ಈ ತೆಂಗಿನಕಾಯಿ ಹುರಿದದ್ದು ಚೆನ್ನಾಗಿ ಮಿಕ್ಸ್ ಆಗಬೇಕು. ಅಷ್ಟುವರೆಗೆ ಇದನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೇನೆ. ಈಗ ಇದನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಈ ಥರ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಾನು ಒಂದು ಕಪ್ನಷ್ಟು ನೀರನ್ನು ಹಾಕಿ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ ಬೇಯಲಿಕ್ಕೆ ಇಡ್ತಾ ಇದ್ದೇನೆ. ನೋಡಿ, ಈ ಥರ ಸ್ವಲ್ಪ ನೀರು ಹಾಕೊಂಡಿದ್ದೇನೆ. ಮಿಡ್ಲಲ್ಲಿ ಒಂದೊಂದು ಸಲ ಈ ಥರ ಕಲಸ್ಕೊಳ್ಬೇಕು, ಅಡಿ ಹಿಡಿಯೋದು ಹಿಡಿಯೋದಾಗೆ ನೋಡ್ಕೊಳ್ಬೇಕು. ಈ ನೀರು ಹಾಕೋದ್ರಿಂದ ಆ ಖಾರ ಉಂಟಲ್ಲ, ನಾವು ಮಸಾಲೆ ಹಾಕಿದ್ರೆ ಅದರ ಫ್ಲೇವರೆಲ್ಲ ಅದಕ್ಕೆ ಚೆನ್ನಾಗಿ ಎಳೀತದೆ. ನೀರೆಲ್ಲ ಆರಿದ ಕೂಡಲೇ ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೇನೆ. ಇದು ಕರೆಕ್ಟಾಗಿ ಡ್ರೈ ಆಗಿ ರೆಡಿಯಾಗಿದೆ. ನೋಡಿ ಫ್ರೆಂಡ್ಸ್, ತುಂಬ ಟೇಸ್ಟಿಯಾಗಿ ಉಂಟು. ಆ ಹಲಸಿನ ಬೀಜ ಮೆಂತ್ಯ ಸೊಪ್ಪಿನೊಟ್ಟಿಗೆ ತುಂಬ ಟೇಸ್ಟಿಯಾಗಿ ಆಗ್ತದೆ. ನೀವು ಒಂದ್ಸಲ ಟ್ರೈ ಮಾಡಿ. ನನ್ನ ರೆಸಿಪೀಸ್ ನಿಮಗೆ ಇಷ್ಟ ಆಗಿ ನನ್ನ ಚಾನಲನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thanks for watching.